ಒಂದು ಪ್ರಸ್ತಾವನೆ ಆದರೂ ಬಜೆಟಲ್ಲಿ ಬಂದದ್ದಕ್ಕೆ ಭರಿಸಿದಂಥ ಅಶೋಕ್ ರೈಯವರಿಗೂ, ಭರಿಸಿ ಅಲ್ಲಿ ಬ ಬರೆದಂಥ ಮುಖ್ಯಮಂತ್ರಿಯವರಿಗೂ ನಾನು ಪ್ರಥಮವಾಗಿ ಅಭಿನಂದನೆ ಹೇಳ್ತಾ ಇದ್ದೇನೆ. ನಾವು ಇಲ್ಲಿ ಜಾಗ ಇಟ್ಟಾಗ, ಈಗ ವಿಶ್ವಣ್ಣ ಎರಡು ಬಿಟ್ಟರು, ವಿಶ್ವಣ್ಣ ಒಂದು ಬೀಟಿಗೆಯಿಂದಲೂ ನಮಗೆ ರಸ್ತೆ ಬರ್ತದೆ ಇಲ್ಲಿ. ಕೆದಿ ಕೆದಿಲದಿಂದ ಇಲ್ಲಿ ಯಾವ ಗ್ರಾಮದಿಂದಲೂ ಇಲ್ಲಿಗೆ ಮಾರ್ಗ ಸ್ವಲ್ಪ ಸಪುರ ಇದೆ, ಇದು ಆಗಲೇ ಮಾಡಿದ್ದು ದೊಡ್ಡದಾಗಿ. ಅದರಿಂದ ಕಡ್ ಕಡಂಬುಗೂ ಅದೇ ಮಾಡಿದ್ದು, ಬನ್ನೂರಿಗೂ ಆ ಟೈಮಲ್ಲೇ ಮಾಡಿದ್ದು. ಆಮೇಲೆ ಬೀಟಿಗೆಯಿಂದ ಇಲ್ಲಿಗುಂಟು, ಪಡ್ನೂರಿನಿಂದ ಇಲ್ಲಿಗುಂಟು, ಆ ಇಲ್ಲಿ ನಮ್ಮ ಹಾರಕೆರೆ ಎಲ್ಲ ಕಡೆಯಿಂದ, ಬನ್ನೂರಿನಿಂದ, ಪಡ್ನೂರಿಂದ, ಕೆದಿಲದಿಂದ, ಮತ್ತೆ ಪೆರ್ನೆಯಿಂದ, ಕೋಡ್ಯಾಡಿಯಿಂದ, ಎಲ್ಲ ಕಡೆಯಿಂದ ಇಲ್ಲಿಗೆ ರಸ್ತೆ ಇದೆ. ಆ ಏನಂದ್ರೆ ಇಲ್ಲಿ ಇಟ್ಟದ್ದಕ್ಕೂ ಕಾರಣ ಇದೆ. ಎಲ್ಲ ತಾಲೂಕುಗಳಿಗೂ ಇದೊಂದು ಸೆಂಟರು, ಮೇನ್ ರೋಡ್ ಹೈವೇಯಿಂದ ಬರ್ಲಿಕ್ಕೂ ಹತ್ತಿರ, ಮತ್ತೆ ನಡುಪೇಟೆಯಲ್ಲಿ ನಲ್ವತ್ತು ಎಕರೆ ಎಲ್ಲೂ ಯಾರಿಗೂ ಸಿಗುದಿಲ್ಲ. ಆಗ್ಲೂ ಪ್ರಯತ್ನ ಮಾಡಿದ್ದಾರೆ ನಮ್ಮ ಖಾದರ್ ಮಂಗಳೂರಿನಲ್ಲಿ ಜಾಗ ಸಿಗ್ತದ ಅಂತ. ಕೊನೆಗೆ ಆಂಡ್ ಈರ್ಮಲ್ ತರತ್ತ ಅದೇ ಅನೇಕ ಅಡ್ಡ ಬರ್ಪುಜಿ ಅಂತ ಹೇಳಿದ್ರು. ರೈಗಳಿಗೂ ಇತ್ತು ಬಂಟ್ವಾಳದಲ್ಲಿ ಆಗ್ಬೇಕು ಅಂತ. ಆದ್ರೆ ನಾನು ಪ್ರತಿ ಸಲ ಜಗಳಾಡ್ತೇನೆ ಅಂತ ಹೇಳಿ ಆಂಡ್ ಅವಲೇ ಆವಡ ಅಂತ ಹೇಳಿ ಅವರೆಲ್ಲರ ಸಹಕಾರದಲ್ಲಿ ನಮ್ಗೆ ಇಲ್ಲಿ ಜಾಗ ಮಂಜೂರಾಯ್ತು. ಆದ್ರೆ ಇದು ಯಾರು ಈಗ ಇವರು ನಿಮ್ಮ ಹೇಳಿದ ಹಾಗೆ ಇವತ್ತಿಂದ ನಾಳೆ ಆಗ್ತದೆ ಅಂತಲ್ಲ. ಆ ನಾನಿರುವಲ್ಲಿ ಒಂದು ಕಿಲೋಮೀಟರ್ನ ಒಳಗೆ ನಾಲ್ಕು ಮೆಡಿಕಲ್ ಕಾಲೇಜ್ ಇದೆ. ಅಭಿವೃದ್ಧಿ ಹೇಗಂದ್ರೆ, ನಾನು ಚಿಕ್ಕವಳಿದ್ದಾಗ ಆ ಇಡೀ ಊರಲ್ಲಿ ಒಂದು ಹೋಟೆಲ್, ಎರಡು ಹೋಟೆಲ್ ಚಿಕ್ಕದಿತ್ತು. ಅಂತ ಜಾಗದಲ್ಲಿ ಇವತ್ತು ಸಾಸಿವೆ ಉದುರಿಸ್ಲಿಕ್ಕೂ ಜಾಗ ಇಲ್ಲ. ಅದು ಬಿಟ್ಟು ಪ್ರತಿ ಮನೆಯ, ಈಗ ಯಾರಾದ್ರೂ ಹಗಲು ಯಾವುದೇ ಮನೆಗೆ ಹೋಗಿ ಪ್ರತಿ ಒಂದು ವಿದ್ಯಾವಂತರೇ ಇರಲಿ ಅವಿದ್ಯಾವಂತರೇ ಇರಲಿ, ವಿದ್ಯೆಯವಂತರು ಆಫೀಸ್ ಕೆಲಸಕ್ಕೆ ಹೋಗ್ತಾರೆ ಹಾಸ್ಪಿಟಲ್ಗಳಲ್ಲಿ, ವಿದ್ಯೆ ಇಲ್ಲದವರು ಸ್ವೀಪರ್ ಆಗಿ ಗುಡಿಸ್ಲಿಕ್ಕೆ, ಒರೆಸ್ಲಿಕ್ಕೆ, ತೊಳಿಲಿಕ್ಕೆ ಅಂತ ಪ್ರತಿ ಮನೆಯವರು ಉದ್ಯೋಗಸ್ಥರು. ಯಾರು ಇನ್ನೊಬ್ಬರಿಗೆ ಕೈ ಚಾಚುವ ಸ್ಥಿತಿಯಲ್ಲಿ ಇಲ್ಲ ಅಂತ ಮೆಡಿಕಲ್ ಕಾಲೇಜ್ ಇಲ್ಲಿ ಬಂದಾಗ ನೀವು ಬೆಳೆದದ್ದೇ ಉದ್ಯೋಗಕ್ಕೆ ಕಾರಣ ಆಗ್ತದೆ. ಈಗ ಅಶೋಕ್ ಹೇಳಿದಾಗೆ ಇಡೀ ಎಲ್ಲ ಕಡೆ ಎಲ್ಲ ಫ್ಯಾಕ್ಟ್ರಿಗಳು, ಕಂಪನಿಗಳು, ಕಂಪನಿಗಳಿಗೂ ಮೆಡಿಕಲ್ ಕಾಲೇಜಿಗೂ ವ್ಯತ್ಯಾಸ ಇದೆ. ಆದ ಕಾರಣ ಎಲ್ಲ ರಸ್ತೆಗಳು ಬಂದು ಸೇರಿದಾಗ ಇದು ಮಂಗಳೂರಿಗಿಂತ ಹೆಚ್ಚಿನ ಇದು ಆಗ್ಲಿಕ್ಕೆ ಸಾಧ್ಯ ಉಂಟು. ಮತ್ತೆ ಕಾಡು ಕಡ್ದು ನಾಡು ಆಗುವವರೆಗೆ ಮಾತ್ರ ಸ್ವಲ್ಪ ಸಮಸ್ಯೆ. ನಮ್ಮ ಆ ಪೆರ್ಲ ಬಣ್ಪು ತಡ್ಕ ಹೇಳಿದ್ರೆ ಅದು ಬಣ್ಪಿನಿಂದಲೇ ಕೂಡಿದಂತ ಕಾಡಾಗಿತ್ತು. ಈಗ ಕಾಡು ಇಲ್ಲ, ಇದಿಲ್ಲ, ಬರೀ ಉದ್ಘಾಟನೆ ಆಗ್ಲಿಲ್ಲ, ಬಿಲ್ಡಿಂಗ್ ಎಲ್ಲ ಆಗಿದೆ ಕೇರಳದ್ದು. ಅದಾದ್ರೆ ಕಾಸರಗೋಡು ಕಡೆಯದ್ದು ಸ್ವಲ್ಪ ಕಡಿಮೆ ಆಗ್ಬಹುದು. ಅದು ಉದ್ಘಾಟನೆ ಆಗುವ ಮೊದಲು ನಮ್ದೇನಾದ್ರೂ ಉದ್ಘಾಟನೆ ಆದ್ರೆ ನಮ್ಗೆ ಸಂಪಾಜೆ ಈ ಕಡೆ, ಮುಳ್ಳೇರಿಯ ಆ ಕಡೆ, ಕಾಸರಗೋಡು ಈ ಕಡೆದ್ದು, ಚಾರ್ಮಾಡಿ, ಗುಂಡ್ಯ ಎಲ್ಲ ಇಲ್ಲಿಗೆ ಬರುವಂತ, ಅಲ್ಲ ಚಾರ್ಮಾಡಿಯಿಂದ ಬರುದಂದ್ರೆ ಹೇಗೆ ಅಲ್ವಾ, ಎಲ್ರಿಗೂ ಇದು ಕೇಂದ್ರ ಆಗ್ತದೆ. ಆ ಯಾಕಂದ್ರೆ ಆಸ್ಪತ್ರೆ ಯಾವಾಗಲೂ ಸಿಟಿಯಿಂದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿ.